ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ಹರ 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 ಹರ. ಭಕ್ತಿ ಭಂಡಾರಿ ಬಸವಣ್ಣನವರಿಗೆ, ಭಕ್ತ ಕನಕದಾಸರಿಗೆ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಭಕ್ತ ಕನಕದಾಸರಿಗೆ. ದೇಶಕ್ಕೆ ಮೋದಿ, ವಿಜಯಪುರಕ್ಕೆ ಜಿಗಜಿಣಗಿ ಅಂತ ಕೇಳ್ತಿದ್ದೆ. ಅಂತ ಜಿಗಜಿಣಗಿ ಅಣ್ಣವರೇ, ಹನ್ನೊಂದ್ ಸರಿ ಗೆದ್ದಿರಲ್ಲ, ಅದು ಹೆಂಗ್ ಗೆದ್ದಿರಿ ಅಂತ ಆಮೇಲೆ ನೀವು ಹೇಳ್ಬೇಕು. ನಮಗೂ ಎಲ್ಲ ಹೇಳ್ಕೊಟ್ರೆ ನಾವು ಹಂಗೆ ಗೆಲ್ಬೋದು. ಈ ಭಾಗದ ಜನನಾಯಕ, ಉತ್ತರ ಕರ್ನಾಟಕದ ಹಿಂದೂ ಹುಲಿ, ಮಾಜಿ ಕೇಂದ್ರ ಸಚಿವರು ಮತ್ತು ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್ರೆ, ಜಿಲ್ಲಾಧ್ಯಕ್ಷರುಗಳಾದ ನಮ್ಮದು ಜನತಾ ದಳದ್ದು ಹೊಸ ಸಂಬಂಧ ಏನಲ್ಲ, ನಮ್ದು ಹಳೆ ಸಂಬಂಧ. ಹಂಗೆ ಹೇಳ್ಬೇಕು ಅಂದ್ರೆ ರಾಜೇಗೌಡ್ರೆ, ನೀವು ಅವ್ರ ಮೂಲ ಹೇಳಿದ್ರಿ, ನಿಮ್ ಮೂಲ ಹೇಳೇ ಇಲ್ಲ ನೀವು. ಏನ್ ಸೋಮನ್ಗೌಡ್ರೆ, ಅವ್ರು ನಮ್ಮ ಇವ್ರ ಮೂಲ ಹೇಳೇ ಇಲ್ಲ, ಜಿಗಜಿಣಗಿ ಅಣ್ಣವ್ರ ಮೂಲ ಮಾತ್ರ ಹೇಳಿದ್ರು. ಎಪ್ಪತ್ತೇಳರಲ್ಲಿ ತುರ್ತು ಪರಿಸ್ಥಿತಿ ಹೇರಿದ್ರಲ್ಲ ಇಂದಿರಾ ಗಾಂಧಿ, ಎಪ್ಪತ್ತೈದರಿಂದ ಎಪ್ಪತ್ತೇಳರಲ್ಲಿ, ಆಗ ದೇಶ ಉಳಿಸೋದಕ್ಕೆ, ಸಂವಿಧಾನ ಉಳಿಸೋದಕ್ಕೆ ಜನತಾ ಪರಿವಾರ ಒಟ್ಟಾಗಿದ್ವಿ. ಎಂಬತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಭಾರತೀಯ ಜನತಾ ಪಾರ್ಟಿಯ ಹದಿನೆಂಟು ಶಾಸಕರು ಬೆಂಬಲ ಕೊಟ್ಟು ಅವರು ಮುಖ್ಯಮಂತ್ರಿ ಆಗೋದಕ್ಕೆ, ಕಾಂಗ್ರೆಸ್ಸೇತರ ಸರ್ಕಾರ ಬರೋದಕ್ಕೆ ಕಾರಣ ಆಗಿದ್ವಿ. ಎರಡ್ ಸಾವಿರದ ಆರರಿಂದ ಟ್ವೆಂಟಿ ಟ್ವೆಂಟಿ ಮ್ಯಾಚು, ನಾವೇನೋ ಇಪ್ಪತ್ತು ಓವರ್ ನಿಮಗೆ ಬಿಟ್ಟುಕೊಟ್ವಿ. ಅವಾಗಲೂ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗೋದಕ್ಕೆ, ಇಪ್ಪತ್ತು ತಿಂಗಳ ಕಾಲಕ್ಕೆ ಮುಖ್ಯಮಂತ್ರಿ ಆಗೋದಕ್ಕೆ ನಿಮ್ ಜೊತೆಗಿದ್ವಿ. ಈಗ ಮತ್ತೆ ಒಂದಾಗಿದ್ದೀವಿ. ನಮ್ಮ ಕಡೆಯಿಂದ ಯಾವ ಮೋಸ ಆಗಲ್ಲ, ಚಿಂತೆ ಮಾಡಬೇಡ್ರಿ. ಈಗ ಒಂದಾಗಿರೋದು ತೊಂಬತ್ತೆರಡರ ವಯೋವೃದ್ಧ ನಾಯಕ ಮಾಜಿ ಪ್ರಧಾನಿ ದೇವೇಗೌಡರು ಏನ್ ಹೇಳಿದ್ರು ಗೊತ್ತಾ? ಈ ದೇವೇಗೌಡಂಗೆ ಮಂಡಿ ನೋವು, ನಡಿಯಕ್ಕಾಗಲ್ಲ, ಆದ್ರೆ ಬುದ್ಧಿ ಇದ್ದೇ ನಾನು ಒಟ್ಟಾಗಿದ್ದೀವಿ, ಮೋದಿ ಮತ್ತೆ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ಒಟ್ಟಾಗಿದ್ದೀವಿ ಅಂತ ಹೇಳಿದ್ರು. ಮುಂದುವರೆದು ಹೇಳಿದ್ರು, ಯಾರಿದಾರ್ರಿ ಮೋದಿ ಮುಂದೆ ಅಂತ ಕೇಳಿದ್ರು.
ನಾನೀಗ ನಿಮ್ಮನ್ನು ಕೇಳಕ್ ಬಯಸ್ತೇನೆ, ಈಗ ಎಂತ ಈಗ ಗಂಡು ಮಾಡ್ಕೊಂಡ ಮೇಲೆ ತಾನೆ ಹೆಣ್ಣು ನೋಡಕ್ ಬರೋದು. ಈ ಕಾಂಗ್ರೆಸ್ಸಿಗೆ ಪ್ರಧಾನಮಂತ್ರಿ ಯಾರು ಅಂತ ಕೇಳ್ರಿ, ಯಾರು ಅಂತ ಗೊತ್ತೇ ಇಲ್ಲ. ಗಂಡೇ ಗಂಡೇ ಗೊತ್ತು ಮಾಡದೆ ಹೆಣ್ ಕೊಡ್ರಿ ಹೆಣ್ ಕೊಡ್ರಿ ಹೆಣ್ ಕೊಡ್ರಿ ಅಂತ ಬರ್ತಾರೆ. ಯಾರಪ್ಪ ನಿಮ್ ಗಂಡು ಅಂದ್ರೆ ಯಾರಿಗಾದ್ರೂ ರಾತ್ರಿ ಕೊಡ್ರಿ ಕೊಡ್ರಿ ಅಂದ್ರೆ ಹಾಗೆ ಕೊಡಕ್ ಬರುತ್ತ? ನಿಮ್ ಗಂಡು ಯಾರಪ್ಪ? ಅವ್ರಿಗೇನ್ ಚಿಂತೆ ಅಂದ್ರೆ ರಾಹುಲ್ ಗಾಂಧಿ ಗಂಡು ಅಂದ್ರೆ ಬರೋ ಹೆಣ್ಣು ಓಡೋಗ್ಬಿಟ್ರೆ ನೀವು ಬೇಕಾದ್ರೆ ನಮ್ಮನ್ ಬಾವಿಯಾಗ ಹಾಕ್ರಿ, ನಮಗೆ ನೇಣಿಗೆ ಓಡ್ರಿ, ಆದ್ರೆ ಈ ಮನುಷ್ಯಗೆ ಮಾತ್ರ ಬ್ಯಾಡ್ರಿ ಅಂತ ಓಡೋಗ್ಬಿಡ್ತಾರಲ್ಲ. ಅದಕ್ಕೆ ಅವ್ರ ಗಂಡು ಯಾರು ಅಂತ ತಯಾರು ಮಾಡಂಗಿಲ್ಲ. ನಾವು ತಯಾರು ಮಾಡಿದೇವೆ ಗಂಡು. ನಮ್ಮ ಗಂಡು ಜಗಮೆಚ್ಚಿದ ಗಂಡು. ನಮ್ಮ ಗಂಡು ಇಪ್ಪತ್ಮೂರು ಸಾವಿರ ಭಾರತೀಯರನ್ನ ಉಕ್ರೇನ್ ರಷ್ಯಾ ಮಧ್ಯದ ಯುದ್ಧದಿಂದ ಸುರಕ್ಷಿತವಾಗಿ ಕರ್ಕೊಂಡು ಬಂದಂತ ಗಂಡು. ನಮ್ಮ ಗಂಡು ನೂರ ನಲವತ್ತು ಕೋಟಿ ಜನರಿಗೆ ಒಂದು ರೂಪಾಯಿಯು ತೆಗೆದುಕೊಳ್ಳದೆ ಕೋವಿಡ್ನ ಸಂಕಷ್ಟ ಕಾಲದಲ್ಲಿ ನಮ್ಗೆಲ್ರಿಗೂ ಇಂಜೆಕ್ಷನ್ ಕೊಡಿಸಿ ನಮ್ಮನ್ನೆಲ್ಲರನ್ನ ಬದುಕಿಸಿದಂತ ಭಗವಂತ ರೂಪದ ಗಂಡು. ನಮ್ಮ ಗಂಡು ಗರೀಬಿ ಕಲ್ಯಾಣ ಅನ್ನ ಯೋಜನೆಯ ಮೂಲಕ ಎಂಬತ್ನಾಲ್ಕು ಕೋಟಿ ಜನರಿಗೆ ನಿರಂತರವಾಗಿ ಅಕ್ಕಿ ಕೊಡ್ತಿರೋ ಗಂಡು. ಈಗೇನು ಅಕ್ಕಿ ಬರ್ತೈತಲ್ಲ, ಅದು ಯಾರು ಕೊಡ್ತಿರೋದು ಅಂತ ಅನ್ಕೊಂಡ್ರಿ. ಸಿದ್ದರಾಮಯ್ಯನವ್ರು ಕೇಳ್ರಿ, ಒಂದ್ ಕಾಳಾರು ನಿಮ್ದಾಯ್ತಾ ಅಂತ ಕೇಳ್ರಿ. ಆದ್ರೂ ಹೇಳ್ತಾರೆ ನುಡಿದಂತೆ ನಡೆದಿದ್ದೇವೆ, ಹತ್ತು ಕೆಜಿ ಅಕ್ಕಿ ಎಲ್ಲಾಯ್ತು? ಹತ್ತು ಕೆಜಿ ಹತ್ತು ಕೆಜಿ ಎಲ್ಲಿ? ಮೋದಿ ಕೊಡೋ ಐದು ಕೆಜಿ ಬಿಟ್ರೆ ನಿಮ್ದು ಎಲ್ಲ ಆಯ್ತಪ್ಪ? ಯಾರ್ದೋ ದುಡ್ಡು ಹಂಗಿವ್ರ ಲೆಕ್ಕ, ಹಂಗಿವ್ರ ಲೆಕ್ಕ ಎಲ್ಲ ಐತೆ. ಆ ಗಂಡು ನಮ್ ಗಂಡು. ಗುಜರಾತ್ನ ಮುಖ್ಯಮಂತ್ರಿಯಾಗಿ ಅಲ್ಲಿ ಜನಮನ್ನಣೆಗೆ ಪಾತ್ರರಾಗಿ ಕಳೆದ ಹತ್ತು ವರ್ಷಗಳಿಂದ ಸಂಕಷ್ಟದಲ್ಲಿದ್ದಂಥ ದೇಶವನ್ನ ಪಾರು ಮಾಡಿ ಜಗತ್ತಿನ ಐದನೇ ಆರ್ಥಿಕ ಶಕ್ತಿಯಾಗಿ ಬೆಳೆಸಿದಂತ ಗಂಡು ನರೇಂದ್ರ ಮೋದಿ. ನಾವು ಅವರ ನೇತೃತ್ವದಲ್ಲಿ ಮತ ಕೇಳಲಿಕ್ಕೆ ಬಂದಿದ್ದೇವೆ.